ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿ. ಬನ್ನಿ, ಇವತ್ತಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಕರಿ ಇರುವೆ ಆದರೆ ಒಳ್ಳೆಯದೋ ಕೆಟ್ಟದೋ ಗೊತ್ತಿಲ್ಲ. ಕರಿ ಇರುವೆ ಆಗಿದೆ, ಕಂಟಿ ಇರುವೆ. ಅದು ಏನಕ್ಕಾಗಿದೆ ಅಂತ ನನಗೂ ಗೊತ್ತಿಲ್ಲ. ಬನ್ನಿ, ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಅನ್ನಕ್ಕೆ ಇಟ್ಟಿದ್ದೀನಿ, ರೊಟ್ಟಿ ಮಾಡ್ತೀನಿ, ಹಾಗೆ ಚಹಾ ಕುಡಿತಾ ಇದ್ದೀನಿ ನೋಡಿ. ಬರೀ ಚಹಾ ಕುಡಿಯೋ ಎಲ್ಲರೂ. ಕಂಟಿರುವೆ ಅದು ಒಳ್ಳೇದ ಕೆಟ್ಟದ ನನಗೆ ಕಮೆಂಟ್ ಹಾಕಿ ಹೇಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಇದ್ರೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ನಮಗೆ. ವಿಡಿಯೋ ಮಾಡೋಕ್ಕೆ ನೆಕ್ಸ್ಟ್ ಇಂಟ್ರೆಸ್ಟ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಅಲ್ಲಿ ಎರಡು ಇದೆ, ಈ ಕಡೆ ಏನು ಜಳ ಬಿಡ್ತೈತೆ, ಏನು ಜಳ ನೋಡ್ರಿ, ನೀರು ಬೆವರು ಸುರಿತೈತೆ ಹಿಂಗೆ. ರೊಟ್ಟಿ ಮಾಡ್ತಾಯಿದ್ದೆ. ಏನೋ ಒಂಥರ ಇವತ್ತು ಬೇಜಾರಾಗಿಬಿಟ್ಟಿದೆ. ನಮ್ಮ ಅಮ್ಮ ನೆನ್ಪು ಬಂದುಬಿಟ್ಟಿದೆ. ಅಮ್ಮ ಇರಬೇಕು, ಒಂದು ಹೆಣ್ಣಿಗೆ ಅಮ್ಮ ಇರಬೇಕು. ಅಮ್ಮ ಇಲ್ಲ ಅಂದರೆ ತುಂಬ ಕಷ್ಟ. ಒಂದು ತಾಯಿ ತಾಯಿ ಇರಬೇಕು, ಇಲ್ಲಾಂದರೆ ಗಂಡ ಚಂದ ಇರಬೇಕು. ಈ ಎರಡು ಇಲ್ಲ ಅಂದರೆ ತುಂಬ ಕಷ್ಟ. ಎಲ್ಲರೂ ಇದ್ದಾರೆ, ಅದಂತಾರಲ್ಲ ದೂರದ ಬೆಟ್ಟ ನುಣ್ಣಗೆ ಅಂತ, ಹಾಗೆ ನನ್ನ ಜೀವನದಲ್ಲೂ ತಾಯಿ ಪ್ರೀತಿ ಮುಂದೆ ಯಾವ ಪ್ರೀತಿ ಇಲ್ಲ ರೀ. ಒಂದು ಗಂಡ ಚೆನ್ನಾಗಿರ್ಬೇಕು, ಇಲ್ಲ ತಾಯಿ ಚ ಇರಬೇಕು. ಆದರೆ ತಾಯಿ ಪ್ರೀತಿ ಮುಂದೆ ಯಾರೂ ಇಲ್ಲ. ತಾಯಿ ಮಕ್ಕಳು ಎಷ್ಟೇ ತಪ್ಪು ಮಾಡಿದ್ರು ಅಪ್ಕೊಂಡು ಮುತ್ತಾಡ್ತಾರೆ. ಹಾಗೇನೆ ಇವತ್ತು ಯಾಕೋ ಗೊತ್ತಿಲ್ಲ, ನಾವು ನೆನ್ಪು ತುಂಬ ಬಂದ್ಬಿಟ್ಟಿದೆ. ಹೆಂಗೋ ಇದ್ದೆ ಚೆನ್ನಾಗಿ, ನಿಮ್ಮ ಹತ್ರ ಹೇಳ್ಕೊಬಾರ್ದು ಅಂದ್ಕೊತೀನಿ, ಆದ್ರೂ ಒಂದೊಂದು ಸರಿ ಇವಾಗ ಸದ್ಯಕ್ಕೆ ನೀವೇ ನಮ್ಮ ಫ್ಯಾಮ್ಲಿ ಅಂದ್ಕೊಂಡು ನಿಮ್ಮ ಹತ್ರ ಹೇಳ್ಕೊಳೋದಷ್ಟೇ. ಅರ್ಥ ಮಾಡ್ಕೊ ಗಂಡ, ಅರ್ಥನೇ ಮಾಡ್ಕೊಳಲ್ಲ. ಏನನ್ನಿಸುತ್ತೆ ಎಲ್ಲರ ಕಣ್ಣಿಗೆ ಚೆನ್ನಾಗಿದ್ದಾಳೆ ಇವಳು, ಎಲ್ಲರ ಕಣ್ಣಿಗೆ ಚೆನ್ನಾಗಿದ್ದಾಳೆ ಅನಿಸುತ್ತೆ. ತುಂಬ ನೋವಿದೆ, ಯಾರ ಹತ್ರ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಸಾರಿ ಫ್ರೆಂಡ್, ನಿಮ್ಮ ಹತ್ರ ಏನೋ ಒಂಥರ ಹೇಳ್ಕೊಬೇಕನ್ನಿಸ್ತು, ತುಂಬ ನೋವಿದೆ, ಅದಕ್ಕೋಸ್ಕರ ಹೇಳ್ಕೊಂಡೆ. ಆದರೆ ಏನಂತಾರೆ, ನೀನು ಚೆನ್ನಾಗಿದೀಯ, ಆರಾಮಾಗಿದೆಯಾ ಅಂತಾರೆ. ಅದು ನನಗೆ ಗೊತ್ತು. ಇಷ್ಟು ದಿನ ಮಕ್ಕಳಾಗಿಲ್ಲ, ಸೊ ಅದ್ರ ಬಗ್ಗೆ ಯಾರೂ ಕೇರ್ ಮಾಡಲ್ಲ. ತೋರಿಸ್ಕೋಬೇಕು ಅಂತ ಇಷ್ಟೇ ಹೇಳ್ತಾರೆ. ನನ್ನ ಕಷ್ಟ ಸುಖಕ್ಕೆ ಯಾರೂ ಆಗಲಿಲ್ಲ. ಒಂದು ದಿವಸನೂ ತಂಗಿದ ಕಷ್ಟ ಏನಂತ ಯಾರೂ ಕೇಳಿಲ್ಲ. ಒಂದು ದಿವಸನೂ ನೀನು ಹೆಂಗಿದ್ಯಾ ಏನು ಒಂದು ದಿವಸನೂ ಎಷ್ಟು ಎಷ್ಟೋ ದಿನ ಊರಿಗೆ ಹೋದ್ರು ಒಬ್ಬರು ಒಂದು ದಿವಸನೂ ಕೇಳಲಿಲ್ಲ ನನಗೆ. ಅಂದರೆ ನಾನು ಚೆನ್ನಾಗಿದ್ರೆ ಎಲ್ಲರೂ, ನಾನು ಚೆನ್ನಾಗಿಲ್ಲ ಅಂದರೆ ಯಾರೂ ಅಲ್ಲ. ಅದಕ್ಕೆ ನಾನು ಯೂಟ್ಯೂಬ್ ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡಿದೆ. ಮರಿಬೇಕು ಎಲ್ಲನೂ. ಸ್ವಲ್ಪ ನಿಮ್ಮ ಜೊತೆ ಮಾತಾಡಿದ್ರೆ ಖುಷಿಯಾಗಿರ್ತೀನಿ ಅನ್ನೋ ಭಾವನೆಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಂತೂ ಏನು ಅನ್ಯಾಯ ಮಾಡಿದ್ದೇನೋ ನನಗೂ ಗೊತ್ತಿಲ್ಲ, ಆ ದೇವರಿಗೆ ಗೊತ್ತು. ನಾನಂತೂ ಯಾರ ಮನೆಗೂ ಹೋಗಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ಮನೆ ಆಯಿತು. ಆದರೂ ಒಂದೊಂದು ಸರಿ ಅಮ್ಮ ನೆನಪಂದರೆ ತುಂಬ ನೋವಾಗುತ್ತೆ ಮನಸ್ಸಿಗೆ. ತಾಯಿ ಆದರೆ ನಾಲ್ಕು ದಿನ ಇರ್ಬೋದಲ್ಲ, ತಾಯಿ ಥರ ಯಾವುದೂ ಆಗಲ್ಲ. ಸಾರಿ ಫ್ರೆಂಡ್, ನಿಮ್ಮ ಹತ್ರ ಹೇಳಿ ಬೇಜಾರು ಮಾಡ್ಕೊ ಮಾಡ್ಕೋಬೇಡಿ. ಏನೋ ಒಂಥರ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಅಷ್ಟೇ. ದೇವ್ರು ನನಗೆ ಮಗುನೂ ಕೊಟ್ಟು ಮಗುನೂ ಕಿತ್ಕೊಂಡ. ಆ ಟೈಮಲ್ಲಿ ನನಗೆ ಯಾರೂ ಹೆಲ್ಪ್ ಮಾಡಲಿಲ್ಲ. ಫ್ರೆಂಡ್, ಅಡುಗೆನೂ ಆಯಿತು. ಅನ್ನ ಮಾಡಿದ್ದೀನಿ, ಪಲ್ಯ ಮಾಡಿದ್ದೀನಿ, ರೊಟ್ಟಿ ಮಾಡಿದ್ದೀನಿ. ಟಿಫನ್ ಬಾಕ್ಸ್ ಕಟ್ಕೊಂಡು ಹೋಗ್ತಾ ಇರೋದೆ. ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಾಳೆ ಮೈಸೂರು ಪಾಕ್ ವಿಡಿಯೋ ಬರುತ್ತೆ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ.